ಅಲ್ಲ, ನಾನೊಂದು ನಾಲ್ಕು ಮನೆಗಳಿಗೆ ಹೋಗಿದ್ದೆ ಅಷ್ಟೇ. ಅಲ್ಲಿ ಯಾರೂ ಏನು ಸಮಸ್ಯೆ ಇಲ್ಲ ಅಂತಾನೆ ಹೇಳಿದರು. ಆದರೆ ಒಂದು ಸಂತೋಷ ಅವರು ವ್ಯಕ್ತಪಡಿಸಿದ್ದೇನು ಅಂದರೆ, ಈ ಯೋಜನೆ, ಈ ಕಾರ್ಯಕ್ರಮ ಸಾಮಾನ್ಯ ಜನರಿಗೆ ಭಾಳ ಉಪಯೋಗ ಆಗುತ್ತೆ. ನಾವು ಪೊಲೀಸ್ನವ್ರನ್ನ ಮೊದಲೇ ಒಂದು ರೀತಿಯಲ್ಲಿ ಭಯದ ವಾತಾವರಣದಿಂದ ಪೊಲೀಸ್ನವ್ರನ್ನ ನೋಡ್ತೇವೆ. ಆದರೆ ಅವ್ರ ಮನೆಗೆ ಬಂದು ನಮ್ಮ ಹತ್ರ ಆತ್ಮೀಯವಾಗಿ ನಡ್ಕೊಂಡ್ರೆ ಅವ್ರು ನಮಗೆ ಜನಸ್ನೇಹಿಯಾಗಿ ಆಗ್ತಾರೆ ಅಂತೇಳಿ ಒಂದು ಸಂತೋಷವನ್ನು ವ್ಯಕ್ತ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದರ ಫೀಡ್ಬ್ಯಾಕನ್ನು ಕೂಡ ನಾವು ತಗೊಳ್ತೀವಿ. ಏನಾದರೂ ಕರೆಕ್ಷನ್ಸ್ ಮಾಡೋದಿದ್ರೆ ಆ ಕಾರ್ಯಕ್ರಮದಲ್ಲಿ ಅದನ್ನು ಮಾಡ್ತೇವೆ. ಭಾಳ ಒಳ್ಳೆಯದು ಅಂತ ಹೇಳಿದರೆ, ನಮಗೆ ಪ್ರತಿಯೊಂದು ಬೀದಿಯಲ್ಲೂ ಕೂಡ ಯಾರಿದ್ದಾರೆ, ಎಂಥವ್ರಿದ್ದಾರೆ, ಅವ್ರ ಕೆಲಸ ಏನು ಮಾಡ್ತಾರೆ, ಅವ್ರು ಯಾವ ಊರಿಂದ ಬಂದಿದ್ದಾರೆ, ಭಾಷೆ ಏನು ಮಾತಾಡ್ತಾರೆ, ಪ್ರತಿಯೊಂದು ನಮ್ಮ ಹತ್ರ ಪೊಲೀಸ್ನವ್ರ ಹತ್ರ ಪೊಲೀಸ್ ಸ್ಟೇಷನ್ನಲ್ಲಿ ಅವರ ಡೇಟಾ ನಮ್ಮ ಹತ್ರ ಇರುತ್ತೆ. ಅದು ಬಾ ಬೇರೆ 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 ರೂಪದ ರೂಪದಲ್ಲೆಲ್ಲ ಉಪಯೋಗ ಆಗುತ್ತೆ.